ಹಾಯ್ ಎಲ್ರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟ್ಗೆ ಸ್ವಾಗತ. ನಾನಿವತ್ತು ತುಂಬ ಸುಲಭವಾದ ಮಟನ್ ಗ್ರೇವಿ ಮಾಡ್ತಿದ್ದೇನೆ. ಮನೆಯಲ್ಲಿದ್ದ ವಸ್ತುವಿನಿಂದ ಸ್ವಲ್ಪ ಜಾಸ್ತಿ ಎಂತ ಯೂಸ್ ಮಾಡ್ತಾ ಇಲ್ಲ. ಎಂತೆಲ್ಲ ನಾನು ಮಟನ್ ಗ್ರೇವಿಗೆ ತಗೊಂಡಿದ್ದೇನೆ ಅಂದರೆ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ ಬಣ್ಣಲೆಗೆ, ಮತ್ತು ಎರಡು ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು ಸ್ವಲ್ಪ ಕಾಳು ಮೆಣಸು ಕಾಳು ಮೆಣಸು ಆದ ನಂತರ ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಎರಡು ಒಂದು ಮೂರು ನಾಲ್ಕು ಕೆಂಪು ಮೆಣಸು, ಒಂದು ಸ್ವಲ್ಪ ಕಲರ್ ಬರಲಿಕ್ಕೆ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬೋದು, ನಾನು ಸ್ವಲ್ಪ ಎರಡು ಮೂರು ಹಾಕಿದ್ದೇನೆ. ಯಾಕಂದರೆ ನಾನು ಹಸಿಮೆಣಸು ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ಅದಕ್ಕೆ ಹಸಿಮೆಣಸು ಒಂದು ಹತ್ತು ತಗೊಂಡಿದ್ದೇನೆ. ಮತ್ತು ಒಂದು ನೀರುಳ್ಳಿ ತಗೊಂಡಿದ್ದೇನೆ, ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಅದಷ್ಟನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು. ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಳ್ಬೇಕು. ನಾವು ಜಾಸ್ತಿ ಹಸಿಮೆಣಸು ತಗೊಂಡಿದ್ದೀನಿ, ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು. ಮತ್ತು ನಾವು ಗರಂ ಮಸಾಲೆಗೆ ಸ್ವಲ್ಪ ಚಕ್ಕೆ ತಗೊಂಡಿದ್ದೇನೆ. ಚಕ್ಕೆ ಅಂದರೆ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಮಟನ್ಗೆ, ಪರಿಮಳ ಅಂದರೆ ಅದರದ್ದೇ ಸ್ವಲ್ಪ ಮುಖಕ್ಕೆ ಹೊಡೆದಾಗ ಆಗ್ತದೆ, ಜಾಸ್ತಿ ಹಾಕ್ಕೊಳ್ಬೇಡಿ. ಮತ್ತು ಸ್ವಲ್ಪ ಜೀರಿಗೆ, ಶಾಜೀರಿಗೆ, ಮತ್ತು ಸ್ವಲ್ಪ ಗಸಗಸೆ ಹಾಕ್ತಿದ್ದೇನೆ. ಮತ್ತು ಕ್ಯಾಶು ಗೇರು ಬೀಜ ಒಂದು ಹತ್ತು ಹಾಕ್ತಿದ್ದೇನೆ. ಗೇರು ಬೀಜ ಸ್ಕಿಪ್ ಮಾಡ್ಕೊಳ್ಬೇಡಿ, ಇಲ್ಲದಿದ್ದರೆ ಬೇಡ, ಹಾಕಲೇಬೇಕಂತೆಲ್ಲ ಇಲ್ಲ. ನಾನು ಸ್ವಲ್ಪ ಒಂದು ಗ್ರೇವಿ ತಿಕ್ ಬರಲಿ ಅಂತೇಳಿ ಹಾಕ್ತಿದ್ದೇನೆ. ಮತ್ತು ಒಂದು ಜಾಸ್ತಿ ತೆಂಗಿನಕಾಯಿ ಹಾಕ್ತಾ ಇಲ್ಲ, ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕ್ತಿದ್ದೇನೆ.
ಅದಷ್ಟನ್ನು ಹಾಕಿದ ನಂತರ ಫ್ರೈ ಮಾಡಲಿಕ್ಕಿಲ್ಲ ಜಾಸ್ತಿ. ಮತ್ತು ಸ್ವಲ್ಪ ತೆಂಗಿನಕಾಯಿ ಹಾಕ್ತಿದ್ದೇನೆ.
ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಅದಷ್ಟನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು, ಗ್ರೈಂಡ್ ಮಾಡಿಕೊಳ್ಬೇಕು.
ಅದಷ್ಟನ್ನು ಫ್ರೈ ಮಾಡಿದ ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ಸ್ಮೂತಾಗಿ ಫ್ರೈ ಆದ ನಂತರ ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡೋದು.
ಒಳ್ಳೆ ಸ್ಮೂತ್ ಆಗಬೇಕು ಗ್ರೈಂಡ್ ಮಾಡಿದ್ದು ಮಸಾಲೆ ಪೇಸ್ಟ್ ನೈಸಾಗಿರಬೇಕು, ತುಂಬ ನೈಸ್ ಆಗಬೇಕು.
ಫೈನ್ ಮತ್ತು ನಾನು ಸಪ್ರೇಟ್ ಒಂದು ಕುಕ್ಕರಿಗೆ ಸ್ವಲ್ಪ ಗ್ರೈಂಡರಲ್ಲಿ ಸಹ ಮತ್ತು ಸ್ವಲ್ಪ ತೆಂಗಿನೆಣ್ಣೆ ಹಾಕೋದು ನಾನು ಜಾಸ್ತಿ.
ನೀವು ಬೇಕಾದರೆ ಗ್ರೈಂಡರಲ್ಲಿ ಸಹ ಮಾಡ್ಬೋದು, ಎಣ್ಣೆ ಹಾಕ್ತಿದ್ದೇನೆ, ಗ್ರೈಂಡ್ ಮಾಡ್ಬೋದು. ನಾನು ಮಿಕ್ಸಿಯಲ್ಲಿ ಮಾಡಿದ್ದೇನೆ, ತುಂಬ ಹೇಗಾಗ್ತದೆ ಅಂತೇಳಿ.
ತೆಂಗಿನೆಣ್ಣೆ ಹಾಕಿದ್ರಿಂದ ಸ್ವಲ್ಪ ಗ್ರೇವಿ ಪರಿಮಳ ಬರ್ತದೆ.
ಮತ್ತು ನಾನು ಇನ್ನೊಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ತೆಂಗಿನ ಎಣ್ಣೆ, ಈರುಳ್ಳಿ ಹಾಕಿದ್ದೇನೆ, ಒಂದು ನಾನು ಈರುಳ್ಳಿ ಇದಕ್ಕೆ ಮಸಾಲೆ ಹಾಕಿದೆಲ್ಲ, ಮತ್ತು ಎರಡು ನೀರುಳ್ಳಿ ಫ್ರೈ ಮಾಡುವಾಗ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಅರಿಶಿನ.
ಮತ್ತು ಒಂದು ಎರಡು ನೀ ತೆಂಗಿನೆಣ್ಣೆ ಹಾಕಿದ ನಂತರ ಸ್ವಲ್ಪ ಸಾಸಿವೆ, ಮತ್ತು ಎರಡು ನೀರುಳ್ಳಿ, ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಅರಿಶಿನ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಮತ್ತು ನಾವು ಇದು ಅದಷ್ಟನ್ನು ಹಾಕಿ ಫ್ರೈ ಮಾಡಿಕೊಳ್ಬೇಕು.
ಮಸಾಲೆ ಮಾಡಿರ್ತೇವಲ್ಲ, ಆ ಮಸಾಲೆಯನ್ನು ಅದಕ್ಕೆ ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು.
ಮತ್ತು ನಾನು ಮಸಾಲೆ ಗ್ರೈಂಡ್ ಮಾಡಿದ ಮಸಾಲೆ ಉಂಟಲ್ಲ, ಅದನ್ನು ಹಾಕಿ ಒಳ್ಳೆ ಮಾಡಿ ಅದರಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು.
ಅದು ಹಸು ಅಂದರೆ ನಾವು ಫಸ್ಟಿಗೆ ಫ್ರೈ ಮಾಡಿದೆ, ಅಷ್ಟು ಫ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ ಮಾಡಿದರೆ ಸಾಕು.
ನಾನಂದರೆ ಡೈರೆಕ್ಟ್ ಕುಕ್ಕರಲ್ಲಿ ಮಾಡ್ತೇನೆ, ಎರಡೆರಡು ಕೆಲಸ ಬೇಡ ಅಂತೇಳಿ ಒಂದೇ ಸಲ ಮಟನ್ ಮತ್ತು ಅದರ ಮಸಾಲೆ ಒಟ್ಟಿಗೆ ಬೇಯಿಸಿ, ನೀವು ಬೇಕಾದರೆ ಮಟನನ್ನು ಸಪ್ರೇಟಾಗಿ ಬೇಯಿಸಿ ಮಟನನ್ನು ಸ್ವಲ್ಪ ಅದರಲ್ಲಿ ಒಳ್ಳೆ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನಂದರೆ ಮಟನ್ ಮತ್ತು ಗ್ರೇ ಇದು ಮಸಾಲೆ ಒಟ್ಟಿಗೆ ಬೇಯಿಸ್ತಿದ್ದೇನೆ, ವಿಸಿಲ್ ತೆಗಿತಿದ್ದೇನೆ. ಕೊಳ್ಬೋದು. ನಾನಂದರೆ ಬನ್ನೂರು ಮಟನ್ ತಗೊಂಡಿದ್ದೇನೆ, ಅದಕ್ಕೆ ಬೇಗ ಬೇಯ್ತದೆ ಅಂತೇಳಿ ಒಟ್ಟಿಗೆ ಹಾಕಿ ಬೇಯಿಸ್ತಾ ಫ್ರೈ ಮಾಡಿದ ನಂತರ ಮೂರು ಸಲ ಅರಿಶಿನ ಹಾಕಿ ಒಳ್ಳೆ ಮಾಡಿ ತೊಳೆದಿಟ್ಕೊಳ್ಬೇಕು ಬಿಸಿ ನೀರಲ್ಲಿ.
ಮಸಾಲೆ ಎಲ್ಲ ಹಿಡಿತದಲ್ಲ, ಅದಕ್ಕೆ ಒಳ್ಳೆ ಮಾಡಿ ಫ್ರೈ ಅದನ್ನು ಒಳ್ಳೆ ಮಾಡಿ ಮಟನನ್ನು ಒಳ್ಳೆ ಮಾಡಿ ತೊಳ್ಕೊಂಡಿರಬೇಕು.
ಒಂದು ಎರಡು ಮೂರು ಸಲ ಅದು ತೊಳಿಬೇಕದು, ಸ್ಮೆಲ್ಲೆಲ್ಲ ಹೋಗಬೇಕು.
ಸ್ವಲ್ಪ ಅದು ಮಟನಿದು ಸ್ವಲ್ಪ
ಬಿಸಿ ನೀರು ಮತ್ತು ಅರಿಶಿನ ಅದೊಂದು ಟಿಪ್ಸು, ಅದೊಂದು ಟಿಪ್ಪನ್ನು ಫಾಲೋ ಮಾಡಿ.
ಒಳ್ಳೆ ಮಾಡಿ ತೊಳೆದ ನಂತರ ಒಳ್ಳೆ
ಫ್ರೈ ಆಗಬೇಕು ಅದು ಮಸಾಲೆ ಎಲ್ಲ ಅದರದ್ದು ಅದಾದ ನಂತರ ಒಳ್ಳೆ ಮಾಡಿ ಫ್ರೈ ಮಾಡಿಕೊಳ್ಬೇಕು.
ಇದು ಮಟನಿಗೆ ಎಳೆಯುವಾಗಿರಬೇಕು, ಅಷ್ಟು ಫ್ರೈ ಮಸಾಲೆ ಎಳಿಬೇಕು ಅದಕ್ಕೆ ಮಟನಿಗೆ.
ಮಸಾಲೆ ಆಗಿರಬೇಕು. ನಾನಂದರೆ ಬನ್ನೂರು ಮಟನ್ ತಗೊಂಡಿದ್ದೇನೆ, ನೀವು ಯಾವುದು ಬೇಕಾದರೆ ತಗೊಳ್ಬೋದು.
ಎಳೆದ ನಂತರ ನೀವು ಉಪ್ಪು ಎಷ್ಟು ಬೇಕು ಅಷ್ಟು ಹಾಕಿದರೆ ಆಯಿತು.
ಬನ್ನೂರು ಮಟನ್ ಆದರೆ ಅಂದರೆ ನೀರೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಅದರಲ್ಲಿ ನೀರು ಇರ್ತದೆ.
ಅಷ್ಟು ವಿಸಿಲ್ ಒಂದು ಮೂರು ಮೂರಿಂದ ನಾಲ್ಕು ತೆಗಿಲಿಕ್ಕೆ ಅಷ್ಟೇ. ಮಟನಲ್ಲಿ ನೀರಿನ ಅಂಶ ಬಿಡ್ತದೆ, ಮತ್ತೆ ನೀರು ಆಗ್ತದೆ ಸಾರಲ್ಲಿ ನೀರು ಹಾಕಿದರೆ ನೀವು.
ಮತ್ತು ನೀವು ನಾರ್ಮಲ್ ಬೇರೆ ಮಟನ್ ಸಿಗ್ತದಲ್ಲ, ಅದರಲ್ಲಿ ಸ್ವಲ್ಪ ಕಡಿಮೆ ಇದು.
ಅದರಲ್ಲಿ ಬಿಡೋದ್ರಿಂದ ನಾವು ಮಸಾಲೆ ಒಟ್ಟಿಗೆ ಎಂತ ನೀರು ಹಾಕಲಿಕ್ಕಿಲ್ಲ.
ಅದು ಒಂದು ಏಳರಿಂದ ಎಂಟು ವಿಸಿಲ್ ತೆಗಿಲಿಕ್ಕೆ ಆಗ್ತದೆ.
ನಾನಂದರೆ ಇದು ಅದು ಗಟ್ಟಿ ಇರ್ತದಲ್ಲ, ಅದಕ್ಕೆ ನಾನೀಗ ಬನ್ನೂರಲ್ಲ, ಅದಕ್ಕೆ ಮೂರು ಮೂರಿಂದ ನಾಲ್ಕು ಮಿನಿಮಮ್ ಅಷ್ಟು ತೆಗೆದ್ರೆ ಆಯಿತು.
ಇಲ್ಲದಿದ್ದರೆ ಮಸಾಲೆ ತಿಕ್ ತುಂಬ ದಪ್ಪ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಅಷ್ಟೇ ನೀರು ಹಾಕಿ ಅದು ಹಾಕಿದ ನಂತರ ಒಂದು ನಾನು ಬನ್ನೂರು ಮಟನ್ ತಗೊಂಡಿದ್ದರಿಂದ ಒಳ್ಳೆ ಮಾಡಿ ಅದು ಫ್ರೈ ಮಾಡಿದ ನಂತರ ನೀರು ಹಾಕಲಿಕ್ಕಿಲ್ಲ.
ಒಂದು ಮೂರರಿಂದ ನಾಲ್ಕು ವಿಸಿಲ್ ತೆಗಿತಿದ್ದೇನೆ. ನೀವು ನಾರ್ಮಲಾಗಿ ಬೇರೆ ಮಟನ್ ತಗೊಂಡ್ರೆ ಒಂದು ಏಳರಿಂದ ಎಂಟು ತೆಗಿಲಿಕ್ಕಾಗ್ತದೆ ವಿಸಿಲ್.
ನೀರು ಹಾಕಲಿಕ್ಕಿಲ್ಲ ಅಂದರೆ ಯಾಕಂದರೆ ಅದರಲ್ಲೇ ಮಟನಲ್ಲಿ ನೀರು ಇರ್ತದಲ್ಲ, ಅದು ನೀರು ಬಿಡ್ತದೆ. ಅದಕ್ಕಿಂತ ನಮಗೆ ಮತ್ತೆ ಬೇಕಾದರೆ ನಾವು ಮತ್ತೆ ಇದು ವಿಸಿಲ್ ಇದೆಲ್ಲ ಆದ ನಂತರ ಬೆಂದ ನಂತರ ಮತ್ತೆ ಹಾಕಿದರೆ ಆಯಿತು.
ನಾನೊಂದು ಮೂರರಿಂದ ನಾಲ್ಕು ತೆಗೆದಿದ್ದೇನೆ. ನಮ್ಮದು ಮಟನ್ ಗ್ರೇವಿ ರೆಡಿಯಾಗಿದೆ. ನೀವು ಬೇಕಾದರೆ ವಿಸಿಲ್ ತೆಗೆದ ಮೇಲೆ ರೆಡಿಯಾಗಿದೆ ನಮ್ಮದು ಮಟನ್ ಗ್ರೇವಿ.
ಅದನ್ನು ಗೀ ರೈಸ್ ಜೊತೆ, ನೀರು ದೋಸೆ ಜೊತೆ, ಇಡ್ಲಿ ಜೊತೆ, ಏನಕ್ಕೆ ಬೇಕಾದರೆ ನಾವು ಗೀ ರೈಸ್ ಅದರ ಜೊತೆ ತಿನ್ಬೋದು.
ನಾವು ರೊಟ್ಟಿ ಪ್ಯಾಕೆಟ್ ಸಹ ಮಾಡಿದ್ದೇನೆ, ಗೀ ರೈಸ್ ಜೊತೆ ಮಟನ್ ಗ್ರೇವಿ ಕಾಂಬಿನೇಷನ್ ತುಂಬ ಸಖತ್ತಾಗಿರ್ತದೆ, ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತದೆ.
ನಮ್ಮ ಮಟನ್ ಗ್ರೇವಿ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much. ಒಂದು.